saibaba ಅವರ ರಾತ್ರಿಯ ಸಂದೇಶ. ಇಂದು ದಿನವನ್ನು ಮುಗಿಸಿ ನೀನು ವಿಶ್ರಾಂತಿ ಪಡೆಯಲು ಸಿದ್ಧವಾಗುತ್ತಿದ್ದೀಯಾ. ಆದರೆ ನಿನ್ನ ಮನಸ್ಸಿನಲ್ಲಿ ಇನ್ನೂ ಅನೇಕ ಪ್ರಶ್ನೆಗಳಿವೆ. ನಾನು ಸರಿಯಾದ ದಾರಿಯಲ್ಲಿದ್ದೀನಾ? ನನ್ನ ಕುಟುಂಬ, ಮಕ್ಕಳ ಭವಿಷ್ಯ ಏನಾಗುತ್ತದೆ? ನನ್ನ ಪ್ರಯತ್ನಗಳಿಗೆ ಫಲ ಸಿಗುತ್ತಿದೆಯಾ? ಮಗು, ಬಾ, ಒಂದು ಕ್ಷಣ ನನ್ನ ಮಾತನ್ನು ಕೇಳು. ನಾನು ನಿನ್ನ saibaba. ನಿನ್ನ ಬದುಕಿನ ಹೆಜ್ಜೆ ಹೆಜ್ಜೆಯನ್ನು ನಾನು shirdiಯಲ್ಲೇ ಕುಳಿತು ನೋಡುತ್ತಿದ್ದೇನೆ. ನೀನು ಪಡುವಂತಹ ಕಷ್ಟಗಳನ್ನು ಕೂಡ ನಾನು shirdiಯಿಂದಲೇ ನಿನ್ನನ್ನು ನೋಡುತ್ತಿದ್ದೇನೆ. ನೀನು ಹಾಕುವ ಕಣ್ಣೀರಿಗೆ ನಾನು ಸಾಕ್ಷಿಯಾಗಿದ್ದೇನೆ. ಜೀವನವು ನಿನ್ನನ್ನು ಅನೇಕ ಬಾರಿ ಪರೀಕ್ಷಿಸಬಹುದು, ಆದರೆ ನಾನು ನಿನ್ನನ್ನು ಎಂದಿಗೂ ತೊರೆದಿಲ್ಲ. ನೀನು ನಿನ್ನ ಮೇಲೆ ವಿಶ್ವಾಸ ಇಡದೆ ಹೋದರೂ ಪರವಾಗಿಲ್ಲ. ನಿನ್ನ ಜೀವನದ ಹೆಜ್ಜೆ ಹತ್ತು ಹೆಜ್ಜೆಗಳ ಮುಂದೆ ನಾನು ನಿನ್ನ ಜೊತೆ ಇದ್ದೇನೆ. ಈ ರಾತ್ರಿ ನಿದ್ರೆಗೆ ಹೋದಾಗ ನಿನ್ನ ಚಿಂತೆಗಳನ್ನು ನನ್ನ ಕೈಗೆ ಒಪ್ಪಿಸು. ನೀನು ನಿದ್ರೆಯಲ್ಲಿರುವಾಗಲೂ ನಾನು ನಿನ್ನ ಬದುಕಿನ ಗತಿಯನ್ನೇ ಬದಲಾಯಿಸುತ್ತೇನೆ. ಪ್ರತಿ ನೋವಿಗೂ ಶಾಂತಿ ಬರಲಿ, ಪ್ರತಿ ಕಾಳಜಿಗೂ ಉತ್ತರ ದೊರಕಲಿ. ನಿನ್ನ ಜೀವನ ಒಂದೇ ರೀತಿಯಲ್ಲಿರೋದಿಲ್ಲ ಮಗು, ಆದರೂ ಪ್ರತಿ ದಿನವೂ ನಿನಗೆ ಒಂದು ಹೊಸ ದಾರಿಯನ್ನು ನಾನು ತೆರೆಯುತ್ತಿದ್ದೇನೆ. ಏಕೆಂದರೆ ನಿನ್ನಲ್ಲಿ, ನಿನ್ನ ಹೃದಯದಲ್ಲಿ ಇರುವಂತಹ ನಂಬಿಕೆಯಲ್ಲಿ ನಾನು ನಿನ್ನ ಜೊತೆ ಸದಾ ಇದ್ದೇನೆ. ಶುಭರಾತ್ರಿ ನನ್ನ ಮಗು. ಬಾಳಲ್ಲಿ ಎಷ್ಟೇ ಚಿಂತೆ ಇದ್ದರೂ ಕೂಡ ನಾನು ನಿನ್ನ ಬಳಿ ಇದ್ದೇನೆ ಎಂಬ ನಂಬಿಕೆ ಇದ್ದರೆ ಸಾಕು. ಇವಾಗ ಹೇಳು, omsairam.